ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಫ್ರಂಟ್ ಟೈರ್ ಬಂದ್ಬಿಟ್ಟು ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಲೈಫ್ ಹಾಗೆ ಇದೆ. ಬಟ್ ಬ್ಯಾಕ್ ಟೈರ್ ಕತೆ ನಿಮ್ಗೆ ತೋರಿಸ್ತೀನಿ ನೋಡಿ. ಮಿಡ್ಲಲ್ಲಿ ಕರೆಕ್ಟಾಗಿ ಸೌದಿದೆ. ಸೊ ಸ್ನೇಹಿತರೆ, welcome back to my channel. So ಇವತ್ತು ಟೈರ್ ಒಂದು ಚೆಕ್ ಮಾಡಬೇಕು, ಯಾವ್ದು ಹಾಕ್ಸ್ತೀನಿ ಏನು ಕತೆ ಅಂತ ಈ ವಿಡಿಯೋಲ್ಲೇ ಗೊತ್ತಾಗಲ್ಲ, ಬಟ್ ಯಾವುದು ಅಂತ ನಾನು ಶೋಧ ಮಾಡ್ತಾಯಿದ್ದೀನಿ. ನಮ್ಗೆ ಗೊತ್ತಿರುವಂಥ ಟೈರ್ ಶಾಪ್ಗಳಲ್ಲೆಲ್ಲ ವಿಚಾರಿಸೋಣ. ನೀವು ಆಗಲೇ ನೋಡಿದ್ರಲ್ಲ ಸ್ನೇಹಿತರೆ, ನಂದು ಟೈರ್ ಬಂದ್ಬಿಟ್ಟು ಕರೆಕ್ಟಾಗಿ ಮಿಡ್ಲಲ್ಲಿ ಸೌದಿದೆ, which means ನನ್ನ ಗಾಡಿಯ ಬ್ಯಾಲೆನ್ಸಿಂಗು ಎಲ್ಲ ಪರ್ಫೆಕ್ಟಾಗಿದೆ ಅಂತ ಅರ್ಥ. ವೆಯ್ಟ್ ಬ್ಯಾಲೆನ್ಸಿಂಗು, ವೀಲ್ ಅಲೈನ್ಮೆಂಟ್ ಎಲ್ಲ ಪರ್ಫೆಕ್ಟಾಗಿದೆ ಅಂತ ಅರ್ಥ. ನೀವೇನಾದರೂ ಟೈರಲ್ಲಿ ಸೈಡಲ್ಲಿ ಸವಿತಾ ಇರೋದು ಆ ಥರದ್ದೆಲ್ಲ ಅಬ್ಸರ್ವ್ ಮಾಡಿದ್ರೆ ಫಸ್ಟು ಹೋಗ್ಬಿಟ್ಟು ನಿಮ್ಮ ಬ್ಯಾಲೆನ್ಸಿಂಗ್ ಚೆಕ್ ಮಾಡಿಸ್ಕೊಳ್ಳಿ. ಯಾಕಂದರೆ ಆಮೇಲೆ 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 ಕಾರ್ನರಿಂಗ್ ಆಗಲಿ, ಗಾಡಿ ದೋಷ, ಸ್ಪೋಕ್ಸ್ ಆಗಲಿ, ಇದೆಲ್ಲ ಕೆಡೋ ಸಾಧ್ಯತೆ ಇದೆ. ಸೊ ಅದರಿಂದ ಅದೊಂದು ಚೆಕ್ ಮಾಡಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಬಟ್ ನನಗಂತೂ ಎಲ್ಲೂ ಬ್ರೇಕಿಂಗ್ ಸಮಸ್ಯೆ ಆ ಥರ ಏನೂ ಆಗಿಲ್ಲ, because ಮಧ್ಯದಲ್ಲಿ ಮಾತ್ರ ಸೌದಿರೋದ್ರಿಂದ. ನಿಮಗೆ ಗೊತ್ತಿರೋಂಗೆ ಈಗ ಕಂಪ್ನಿಗಳು, ಈಗ ಬಜಾಜ್ ಅವ್ರು ಬಂದ್ಬಿಟ್ಟು ಎಮ್ ಆರ್ ಎಫ್ ಜೊತೆ ಟೈಅಪ್ ಆಗಿದ್ದಾರೆ, ಜಾವಾದವ್ರು ಬಂದ್ಬಿಟ್ಟು ಸಿಯರ್ ಜೊತೆ ಟೈಅಪ್ ಆಗಿದ್ದಾರೆ, ರಾಯಲ್ ಎನ್ಫೀಲ್ಡ್ ಅವರು ಸಿಯರ್ ಜೊತೆ ಟೈಅಪ್ ಆಗಿದ್ದಾರೆ. ಸೊ ಅಂದರೆ ಅವರು ಯಾವುದೇ ಗಾಡಿ ಬಂದ್ರೂ ಈಗ ಲೋವರ್ ಸೆಗ್ಮೆಂಟು ತ್ರೀ ಫಿಫ್ಟಿ ಒಳಗಡೆ ಬಂದರೆ ಎಲ್ಲ ಸಿಯರ್ತೆ ಕೊಡ್ತಾರೆ. ಬಟ್ ಗೋಲ್ಡ್ ಸ್ಟಾರಲ್ಲಿ ನಾನು ಅಬ್ಸರ್ವ್ ಮಾಡಿದ್ದು, ಗೋಲ್ಡ್ ಸ್ಟಾರ್ ಸಿಕ್ಸ್ ಫಿಫ್ಟಿಯಲ್ಲಿ ಪೆರಲಿ ಟೈರ್ಸ್ ಬರ್ತಾಯಿದೆ. So that is one of the advantage. But single cylinder ಗಾಡಿಗೆ ನಿಮಗೆ ಆಲ್ಮೋಸ್ಟ್ ಇಂಟರ್ಸೆಪ್ಟರ್ ಹತ್ರ ಪ್ರೈಸ್ ಆಗುತ್ತೆ. ಬಟ್ ಪರ್ಫಾರ್ಮೆನ್ಸ್ ವೈಸ್ ಎಲ್ಲ ಕ್ರೇಜಿ ಆಗಿದೆ. ಸೊ ನಿಮಗೀಗ ಪ್ರಶ್ನೆ ಇರ್ಬೋದು, ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ. ನನಗೆ ಗೊತ್ತಿರುವಂಥ ಒಬ್ಬರು ಟೈರ್ ಅಂಗಡಿಯವ್ರು ಇದ್ದಾರೆ, ಯಾಕಂದರೆ ಅವರು ಒಂಥರ ಟೈರ್ ಎಕ್ಸ್ಪರ್ಟ್ ಇದೆ. ಎರಡೆರಡು ಹೊಸ ನೆಕ್ಸಾನು ಟೆಸ್ಟೆಡ್ಗೆ ಬಂದವರ. ಸೊ ನನಗೆ ಲಾಸ್ಟ್ ಟೈಮು ಪಂಚರ್ ಆದಾಗ ಹೆಲ್ಪ್ ಮಾಡಿದರು. ಆಮೇಲೆ ಯಾರೋ ಒಬ್ಬರು ಹಿಂದಿ ಅವರು ನನಗೇನೋ ಕಮೆಂಟ್ ಹಾಕಿದ್ರು ಗುರು, ಈ ಸಿಯೆಟ್ ಮತ್ತು ನಾನು ಜೆ ಕೆ ಟೈರ್ಸ್ ಬಗ್ಗೆ ಒಳ್ಳೇದು ಹೇಳಿದಾಗ, ಏ ರೇಸ್ ತೊಗೊಳ್ಳಿ, ಅದು ತೊಗೊಳ್ಳಿ, ಇದು ತೊಗೊಳ್ಳಿ ಅಂತ. ನಾನು ಅವ್ರಿಗೊಂದು ಉತ್ತರ ಕೊಟ್ಬಿಡ್ತೀನಿ, I don't know ಅವ್ರು ಕನ್ನಡ ಅರ್ಥ ಆಗುತ್ತಾ ಅಂತ. ಸೊ ಏನಕ್ಕೆ ನಿಮಗೆಲ್ಲ ಇಂಡಿಯನ್ ಮ್ಯಾನುಫ್ಯಾಕ್ಚರರ್ಸ್ ಅಂದರೆ ಅಷ್ಟಿದು? ಬಿ ಎಮ್ ಟಿ ಸಿ ಬಸ್ಸೇ ತಗೊಳ್ಳಿ, K S R T C ಬಸ್ಸೇ ತಗೊಳ್ಳಿ, ಜೆ ಕೆ ಟೈರ್ಸ್ ಅಂದರೆ ಏನು ಅಷ್ಟೊಂದು ಚಿಕ್ಕದಾ ಕಂಪನಿ ಅಂತ? ಇಂಡಿಯನ್ ಕಂಡೀಷನ್ ಕೆಟ್ಟ ಕೆಟ್ಟ ರೂಟಲ್ಲಿ ಹೋಗೋ ಬಸ್ಗಳಲ್ಲಿ ಜೆ ಕೆ ಟೈರ್ಸ್ ಯೂಸ್ ಮಾಡ್ತಾರೆ ಅಂತ ಅಂದರೆ, ನಮ್ಮ ಇಂಡಿಯನ್ ಸಿಚುವೇಶನ್ ಯಾವ ಥರ ಬೇಕು, ಕಂಡೀಷನ್ ಯಾವ ಥರ ಬೇಕು, ಆ ಥರ ನಮ್ಮ ಇಂಡಿಯನ್ ಬ್ರ್ಯಾಂಡ್ಗಳನ್ನ ನಾವು ಗೆಲ್ಲಿಸ್ಕೊಡ್ಬೇಕು. ಸುಮ್ಮನೆ ಡಿಗ್ರೇಡ್ ಮಾಡೋದಲ್ಲ ಸ್ನೇಹಿತರೆ. ಯಾರೊಬ್ರು ಕಮೆಂಟ್ ಹಾಕಿದ್ರು, I know ಬೇ ಫಾರಿನ್ ಬ್ರ್ಯಾಂಡ್ಗಳು ಅಥವಾ ಬೇರೆ ಇದು ಓಕೆ ಆ ಪ್ರೈಸಿಗೆ ತಕ್ಕಂಗೆ, ಬಟ್ ನಮ್ಮ ಕಂಡೀಷನ್ಗೆ ಏನು ಬೇಕೋ ಅದು ಇಂಪಾರ್ಟೆಂಟು ನಮಗೆ. ಡಿಗ್ರೇಡ್ ಮಾಡೋಕ್ಕೆ ಹೋಗ್ಬೇಡಿ ಯಾವುದೇ ಇಂಡಿಯನ್ ಬ್ರ್ಯಾಂಡ್ ಆಗಲಿ. ನಾನು being a Tata Bajaj, I always support Indian brands. ಮುಂದೆ ಬಂದ್ಬಿಟ್ನಾ?
ಯಾರು ಕೆಲವರು ಕಮೆಂಟ್ಗಳು ಥೂ ಬೇಜಾರಾಗ್ಬಿಡುತ್ತಪ್ಪ, ತಗೊಳ್ಳೋ ತನಕ ನಿಮ್ಗೆ ಗೊತ್ತಿರಲ್ಲ. ನನಗೂ ಈಗ ಇಂಡಿಯನ್ Brands ಟಾಟಾ ತಗೋಬೇಡಿ, ಇಂಡಿಯನ್ Brands ಬಜಾಜ್ ಮಾರ್ಕೆಟ್ ಗೊತ್ತಾ ನಮ್ಮ ಇಂಡಿಯಾದಲ್ಲಿ ಹೆಂಗಿದೆ, ಬೇರೆ ಏಷ್ಯನ್ ಕಂಟ್ರೀಸ್ಗಳಲ್ಲೂ ಅಷ್ಟೇ ನಮ್ಮ ಬಜಾಜ್ದು ಮಾರ್ಕೆಟ್ ಹೆಂಗಿದೆ ಗೊತ್ತಾ ಕೆಲವ್ರಿಗೆ ಗೊತ್ತಿಲ್ಲ. ಸುಮ್ಮನೆ ಕಮೆಂಟ್ ಹೊಡೆದ್ಬಿಡ್ತಾರೆ ಫಾರಿನ್ದು ರಿಯಸ್ ತೊಗೊಳ್ಳಿ, ರಿಯಸ್ಸು new brand okay fine, marketing ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ which is okay. But ಆದ್ರೂ ಪ್ರೈಸಿಂಗ್ ಎಲ್ಲ ಹೋಲ್ಸ್ಕೊಂಡ್ರೆ I think ಸಿಯೆಟ್ಟು ನಮ್ಮ ಬಜಾಜ್ ಟೈರ್ ಕ್ಲಿನಿಕ್ ಅವ್ರು ಯಾಕೋ ಕ್ಲೋಸ್ ಮಾಡೋರು ಇವತ್ತು. It's okay, I think ಊಟದ ಸಮಯ ಅನಿಸುತ್ತೆ, ಕಾಲ್ ಮಾಡಿ ಡಿಸ್ಟರ್ಬ್ ಮಾಡೋದು ಬೇಡ. ನಾನೀಗ ಸದ್ಯಕ್ಕೆ ನಮ್ಮ ದಾಸ್ ಹತ್ರ ಹೋಗ್ತೀನಿ, ಬಜಾಜ್ ದಾಸು ಪಂಚಾಂಜನೇಯ ಮೋಟಾರ್ಸ್ ಅವ್ರ ಹತ್ರ. ಸೊ ಅಷ್ಟೊತ್ತಿಗೆ ಟೈರ್ ಅಂಗಡಿ ಓಪನ್ ಆಗಿರುತ್ತೆ, ಸ್ವಲ್ಪ ಲೂಬಿಂಗು ಮಾಡಿಸ್ಕೋಬೇಕು. ಸೊ ಅದರಿಂದ ಸ್ನೇಹಿತರೆ ಪ್ರಶ್ನೆಗೆ ಉತ್ತರ ಹೇಳಬೇಕು ಅಂದರೆ ಆಲ್ಫಾ ಓಕೆನಾ, ಅಪೋಲೋದು ಆಲ್ಫಾ ಚೆನ್ನಾಗಿದೆ ಟೈರ್ಸು. ನನಗೆ ಪರ್ಸ್ನಲಿ ಸಿಯೆಟ್ ಆಗಲಿ ಜೆ ಕೆ ಆಗಲಿ ನನ್ನ ಬಜೆಟ್ಗೆ ಒಂದು ಸ್ವಲ್ಪ ಕಡಿಮೆಗೂ ಆಗುತ್ತೆ. ಆಮೇಲೆ ನಾನೇನು ಟೈರ್ಸು ನನಗೆ ಸ್ವಲ್ಪ ಲೈಟ್ ವೆಯ್ಟ್ ಇರಬೇಕು ಟೈರು. ಸೊ ಅದರಿಂದ ಒನ್ ಫಾರ್ಟಿಲಿ ಅವ್ರು ಸ್ವಲ್ಪ ವಿಚಾರಿಸ್ತೀನಿ ಯಾವ ಟೈರ್ ಬೆಸ್ಟು ಅನ್ನೋದು. ಆದಷ್ಟು ಬೇಗ ಅಪ್ಗ್ರೇಡ್ ಇಡ್ತೀನಿ ನಿಮಗೆ. ಅಪೋಲೋನು ಸಿಕ್ಕಿದ್ರೆ ಅಪೋಲೋನ ಹಾಕ್ಸ್ತೀನಿ, ಬಟ್ ಒನ್ ಫಾರ್ಟಿ ಸೆಕ್ಷನ್ನು ಇದರಲ್ಲಿ ಬಂದುಬಿಟ್ಟು ಒನ್ ತರ್ಟಿ ಬರುತ್ತೆ, ನಾನು ಒನ್ ಫಾರ್ಟಿಗೆ ಅಪ್ಗ್ರೇಡ್ ಆಗ್ತಾಯಿದ್ದೀನಿ. ಸೊ ಅದೊಂದು ಕ್ವಿಕ್ ಇನ್ಫೋ. ಹೋಗೋಣ. ಆಮೇಲೆ ನೀವು ಗೋಲ್ಡ್ ಸ್ಟಾರ್ ಸಿಕ್ಸ್ ಫಿಫ್ಟಿ ತೊಗೊಳೋದು ಏನಾಯಿತು ಅಂತ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರು. ಗಾಡಿ ಅಂತೂ ತುಂಬ ಇಷ್ಟ ಆಯಿತು ಗುರು, ಆದರೆ ಏನು ಮಾಡಲಿ, ಸರ್ವಿಸ್ ಸೆಂಟ್ರು ಮಾರ್ಕೆಟಿಂಗ್ ಎಲ್ಲಿ ಮೋಜೋ ಥರ ಮಾಡಿಬಿಡ್ತಾರೆ ಅಂತ ಭಯ. ನಿಮ್ಗೆ ಗೊತ್ತಿಲ್ಲ ಅಂದರೆ ಮಹೇಂದ್ರ ಮೋಜೋ ಬಂದಿತ್ತಲ್ಲ ಗಾಡಿ, ಇದೆಲ್ಲ ಬಂದ್ಬಿಟ್ಟು ಜಾವಾದವರೇ ಇಳಿಸ್ಕೊಂಡಿದ್ದು. Company parent company Classic Legendary ಆದ್ರೂ ಇಂಡಿಯಾದಲ್ಲಿ ನಾವು ಮಾರ್ಕೆಟಿಂಗ್ ಮಾಡ್ತೀವಿ ಇಷ್ಟು ಶೇರು ಅಂತ ಮಹೇಂದ್ರದವರು ಒಪ್ಕೊಂಡು ಮಾಡಿದ್ದು. ಮೋಜೋ ಈ ಒಂದು ಒಳ್ಳೆ ಗಾಡಿ ಆದ್ರೂ ಈ ಬಿಗ್ ಬ್ಯಾಂಕ್ ಬೈಕರ್ದೆಲ್ಲ ನೋಡಿದ್ರಲ್ಲ ಎಷ್ಟು ಸಮಸ್ಯೆ ಆಗಿತ್ತು ಅಂತ, ಪಾರ್ಟ್ಸ್ ಸಿಗಲ್ಲ ಮುಂದೆ ಮುಂದಕ್ಕೆ. ಸೊ ಅದರಿಂದ ನನಗೆ ಒಂದೇನೋ ಆಸೆ, ಸ್ಕ್ರ್ಯಾಂಬ್ಲರ್ ಬಂದುಬಿಡಲಿ ಬಜಾಜಲ್ಲಿ ಅನ್ನೋದು. ಕಣ್ಣು ಮುಚ್ಕೊಂಡು ತೊಗೊಬಿಡ್ತೀನಿ ಆಫ್ ರೋಡಿಂಗಿಗೆ, ಅದಕ್ಕೆ ಇದಕ್ಕೆಲ್ಲ ಹೆಲ್ಪ್ ಆಗುತ್ತೆ ಸ್ಕ್ರ್ಯಾಂಬ್ಲರ್ ಬಂದರೆ. ಸ್ಕ್ರ್ಯಾಂಬ್ಲರ್ ಬರುತ್ತಾ, ಅದು ಯಾವಾಗ ಬರುತ್ತಾ ಬಜಾಜಲ್ಲಿ ಗೊತ್ತಿಲ್ಲ. ದಾಸಿಲ್ವಾ ದಾಸು? ಹಾಂ ವಾ, ಯಾವಾಗ ಹೋದರು?
ಹೋಗಿದೆ ಮೂರು ನಾಲ್ಕು ದಿವಸ ಆಯಿತು.
ಮೂರ್ನಾಲ್ಕು ದಿನ ಆಯಿತಾ? ಏ ಮೊನ್ನೆ ಫೋನ್ ಮಾಡಿದ್ದೆ ಇದ್ದೀನಿ ಅಂದರು. ಯಾಕೋ ಇವತ್ತು ಬಂದು ಕೆಲಸ ಆಗ್ತಾ ಇಲ್ಲ, ಟೈರ್ ಅಂಗಡಿನ ಶಾಪು ದಾಸಿ ಇಲ್ವಂತೆ.
ನಾಲ್ಕು ದಿವಸ ಆಯ್ತು ಇವಾಗ.
ಹೌದಾ? ಬರೋದು
ನೆಕ್ಸ್ಟ್ ಸೋಮವಾರ.
ಓಕೆ, ಬೇಡ ಹಾಗಾದ್ರೆ ಅವರು ಊರಲ್ಲಿದ್ದಾರೆ. It's okay, ಕೆಲವೊಂದು ಸಲ ಹಿಂಗೆ ಆಗುತ್ತೆ. ನಾನು ಆ್ಯಕ್ಚುಲಿ ರೆಡಿನೂ ಇರಲಿಲ್ಲ. ಇಲ್ಲಿಗೆ ಬಂದಿದ್ದ ಉದ್ದೇಶ ಬಂದ್ಬಿಟ್ಟು ಸ್ನೇಹಿತರೆ, ನಂದು ಟೈರ್ದು ಒಂದು ಕೆಲವೊಂದು ಸಜೆಷನ್ ಕೇಳಬೇಕಾಯ್ತು. ಅವರು ಒಳ್ಳೆ ಮೆಕ್ಯಾನಿಕ್ ಅಲ್ವಾ, ಸೊ ಅದರಿಂದ ಒನ್ ಫಾರ್ಟಿ ಹಾಕ್ಸಿದ್ರೆ ಏನಾದರೂ ಹೊಡ್ತಾ ಬೀಳುತ್ತಾ ಅನ್ನೋದು. ಲಾಸ್ಟ್ ಟೈಮ್ ಹೇಳಿದರು ಏನೂ ಆಗಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡದು ಹಾಕ್ಸ್ಕೋಬೇಡಿ, ಮುಂದಕ್ಕೆ ಟೈರ್ ಹಾಗಾದ್ರೆ ಕೂಡ್ಸೋಕ್ಕಾಗಲ್ಲ ಅಂತ. ಎನಿವೇ ಟೈರ್ ಹಾಗರ್ ನಾನು ಹಾಕ್ಸಲ್ಲ, which is fine. ಆದರೆ ಯಾವ ಬ್ರ್ಯಾಂಡ್ ಅಂತ ಒಂದು ಸಲ ಒಂದು ಸಲ ಕೇಳಬೇಕಾಯ್ತು ಅಷ್ಟೇ. ಆಮೇಲೆ ಮೇನ್ ಉದ್ದೇಶ ಈ ಲೂಬ್ ಮಾಡಿಸ್ಬೇಕಾಯ್ತು, ನಮ್ಮದು ಚೈನು ಒಂದು ಕ್ಲೀನಾಗಿ ವಾಶ್ ಮಾಡಿಸ್ಬಿಟ್ಟು ಲೂಬ್ ಮಾಡೋಣ ಅಂದ್ಕೊಂಡೆ. ಸೊ ಓಕೆ, ನಾನೇ ಮಾಡ್ಕೋತೀನಿ, ಅವರಿಲ್ಲ ಅಂದರೆ ನನಗೆ ಯಾಕೋ ಅಷ್ಟು ಕಂಫರ್ಟಬಲ್ ಅನಿಸಲ್ಲ ಬೇರೆಯವ್ರ ಹತ್ರ ಗಾಡಿ ಬಿಡೋಕ್ಕೆ. ನೀವು ಅಷ್ಟೇ, ಕೆಲವರು ಬಜಾಜ್ ಗಾಡಿಗಳನ್ನ ಎಲ್ಲಿ ಸರ್ವಿಸ್ ಬಿಡೋದು ಅಂತೆಲ್ಲ ವಿಚಾರಿಸ್ತಿದ್ರಿ. ಕಣ್ಮುಚ್ಕೊಂಡು ಪಂಚಾಂಜನೇಯದಲ್ಲಿ ಬಿಡಿ ದಾಸಿದ್ರೆ. ಆಮೇಲೆ ನೀವು ಮಾರೋದೇನಾಯಿತು ಗಾಡಿ ಅಂತ ಕೇಳ್ತಾಯಿದ್ರು. ಸೊ ಸ್ನೇಹಿತರೆ, ಈ ಬಿ ಓ ಎಲ್ ಎಕ್ಸ್ ಹೆಂಗಾಗ್ಬಿಟ್ಟಿದೆ ಅಂದರೆ, ಬೀಪ್ ಕಾಟು, ಈ ಎಂಥದ್ದು ಡ್ರೈವ್ ಎಕ್ಸು, ಇವರೇ ಬ್ರೋಕರ್ಗಳೆಲ್ಲ ಯಾವುದ್ಯಾವುದೋ ಅನ್ನೋನ್ ನಂಬರಿಂದ ಮೆಸೇಜ್ ಮಾಡ್ತಾರೆ. ನಾವು ಕೋಟ್ ಮಾಡಿರೋ ಪ್ರೈಸ್ಗೆ ಓಕೆ ಅಂತಾರೆ, ನಂಬರ್ ಕೊಟ್ಟು ಫೋನ್ ಮಾಡಿಬಿಟ್ಟು ಆಮೇಲೆ ಈ ಆಕ್ಸಿ ಸೀರೀಸ್ಗೆಲ್ಲ ಏನೂ ಇಲ್ವಂತ ಅವ್ರ ಹತ್ರ. ನಾವು ಏನೋ ಒಂದು ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತೈದು ಸಾವಿರ ಆಕ್ಸಿರೀಸ್ ಖರ್ಚು ಮಾಡಿರ್ತೀವಿ. ಫೋಟೋ ತೊಗೋಬೇಕಾದ್ರೆ ಅದ್ರ ನೋಡ್ಬಿಟ್ಟು ಪ್ರೈಸ್ ಹಾಕ್ಬಿಟ್ಟು ಆಮೇಲೆ ಬಿಚ್ತೀವಿ ಅಂದ್ರೂ, ಅಂದರೆ ಈಗ ಗಾಡಿ ಅವ್ರು ಓಕೆ ತೊಗೋತಾ ಇದ್ದೀನಿ ಅಂತ ಅಂದಾಗ ನಾವು ಓಕೆ ನಾನು ಆಕ್ಸಿರೀಸ್ ಬಿಚ್ತಾ ಇದ್ದೀನಿ, ನೀವು ಹೆಂಗಿದ್ರು ಇನಿಷಿಯಲಿ ಇದಕ್ಕೆ ಕೋಟ್ ಮಾಡಿರ್ಲಿಲ್ವಲ್ಲ ಅಂತ ಅಂದರೆ ಅದಿಲ್ವಂತೆ ಲೆಕ್ಕ, ಬಿಚ್ಚಂಗಿಲ್ವಂತೆ. ಸೊ ನೀವೇನಾದರೂ ಈ ಥರ ಬ್ರೋಕರ್ಗಳ ಹತ್ರ ಗಾಡಿ ಮಾರೋದಿದ್ರೆ ದಯವಿಟ್ಟು ಮಾರಕ್ಕೆ ಹೋಗಬೇಡಿ, ನನ್ನ ಒಂದು ಇದು ರಿಕ್ವೆಸ್ಟು ನಿಮಗೆ. ಏನಿಲ್ಲ. ಸೊ ಅದರಿಂದ ನಾನೀಗ ಟೈರ್ ಚೇಂಜ್ ಮಾಡಿಬಿಟ್ಟು ಆರಾಮಾಗಿ ನಮ್ಮ ಡಾಮಿನೇ ಓಡಿಸ್ಕೊಂಡು ಇರ್ತೀನಿ ಗುರು ಸದ್ಯಕ್ಕೆ ಒಂದು ಸ್ವಲ್ಪ ತಿಂಗಳು. ಅದಾದಮೇಲೆ ನೋಡೋಣ, ಮುಂದಕ್ಕೆ ಒಂದಿನ ಹಾಕ್ಸಿದ್ರು ಹಾಕ್ಸ್ಕೊತೀನಿ. ಎಮ್ ಸಿ ಸ್ಟೈಲು ಇಲ್ಲೇ ನಮ್ಮ ನೆಕ್ಸಾನ್ದು ಸ್ಟಾರ್ಟಿಂಗ್ ಕೆಲಸ ಮಾಡಿಸಿದ್ದು ನಾವು, ಆಕ್ಸಿರೀಸ್ ಕೆಲಸ. ಆಮೇಲೆ ಇನ್ನೊಬ್ರದ್ದೇನೋ ಪ್ರಶ್ನೆ ಇತ್ತು, ನಾನು ನೆಕ್ಸಾನ್ದು ಸ್ಮಾರ್ಟ್ ವೇರಿಯಂಟು ತೊಗೊಂಡಿದ್ದೀನಿ, ನೀವು ಆನ್ಸರ್ ಮಾಡಲಿಲ್ಲ ಲಾಸ್ಟ್ ವೀಡಿಯೋಲಿ ಅಂತ. ನೀವು ಸ್ಮಾರ್ಟ್ ಪ್ಲಸ್ ವೇರಿಯಂಟ್ ತೊಗೊಂಡ್ಮೇಲೆ ಏನು ಆಕ್ಸಿರೀಸು ಹಾಕೊಳ್ಳೋ ಅವಶ್ಯಕತೆನೇ ಇಲ್ವಲ್ಲ ಬ್ರೋ, ನೀವು ಯಾಕೆ ನನ್ನ ಕೇಳ್ತಾ ಇದ್ದೀರಾ ಅಂತ ಅರ್ಥ ಆಗಲಿಲ್ಲ. ಸ್ವಲ್ಪ ಡೀಟೇಲಾಗಿ ಕೇಳಿ, ಯಾಕಂದರೆ ನನಗೆ ಗೊತ್ತಿರೋಂಗೆ ನೆಕ್ಸಾನು ಸ್ಮಾರ್ಟ್ ವೇರಿಯಂಟು ಅಥವಾ ಸ್ಮಾರ್ಟ್ ಪ್ಲಸ್ಸಲ್ಲಿ ನಿಮಗೆ ಫೈವ್ ಸ್ಪೀಡ್ ಇಂಜಿನ್ ಬರುತ್ತೆ, ಅದೊಂದು ಡಿಸ್ಅಡ್ವಾಂಟೇಜು. ಯಾಕೋ ನೆಕ್ಸಾನೂ ಈ ಸಲ ಬಿಟ್ಟಾಗ ಸಿಕ್ಸ್ ಸ್ಪೀಡ್ ಬಿಟ್ಟಿಲ್ಲ, ಸಿಕ್ಸ್ ಸ್ಪೀಡ್ ಬಂದ್ಬಿಟ್ಟು ಹೈಯರ್ ವೇರಿಯಂಟಲ್ಲಿ ಮಾತ್ರ. ಸ್ವಲ್ಪ ಕಾಯ್ಕೊಳ್ಳಿ, ನೆಕ್ಸ್ಟ್ ವೀಡಿಯೋಲಿ ನಿಮಗೆ ಫುಲ್ ಕಂಪ್ಲೀಟಾಗಿ ಗ್ರ್ಯಾಂಡ್ ವಿಟಾರದು ಆಕ್ಸಿರೀಸು, ಆಮೇಲೆ ರಿವ್ಯೂದು ಎಲ್ಲ ಬಿಡ್ತೀನಿ. ಆದರೂ ಯಾಕಂದರೆ ಮನೇಲಿಗೆ ಒಂದು ಕಾರ್ ಇರೋದು ಅದೊಂದು ಅಡ್ವಾಂಟೇಜ್ ನನಗೆ. ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ. ಡಾಮಿನಾರ್ ಕೊಡೋಕ್ಕೆ ಇಷ್ಟೇ ರೀಸನ್ನು. ಒಂದು ಬಂದ್ಬಿಟ್ಟು ಒಂದು ಸಲ ತೋರಿಸ್ತೀನಿ ನಿಮಗೆ.
ನಾನೀಗ ಟೈರ್ ಸೈಜ್ ಇದ್ರದ್ದು, ಸಾರಿ ಟೈರ್ ಸೈಜ್ ಅಲ್ಲ, ಹೈಟ್ ಬಂದ್ಬಿಟ್ಟು ಎಂಟುನೂರು ಎಮ್ ಎಮ್ ಡಾಮಿನರ್ದು ಹೈಟು. ಬಟ್ ಏನಾಯಿತು ಅಂದರೆ ನಾನು ಸೀಟ್ ಕುಷ್ನಿಂಗ್ ಸ್ವಲ್ಪ ಕೆಲಸ ಮಾಡಿಸಿದ್ನಲ್ಲ, ಅದರಿಂದ almost eight ten to eight seven M M ಅಷ್ಟು ಬಂದ್ಬಿಟ್ಟಿದೆ. ಅಂದರೆ ಜನರಲಿ ಮ್ಯಾನೇಜಬಲು ಈ ಹೈಟ್ ಗಾಡಿಗಳು. ಬಟ್ ಡಾಮಿನಾರ್ದು ಬಂದ್ಬಿಟ್ಟು ಫ್ರಂಟು ತುಂಬ ಬಲ್ಕಿ ಆಗಿರೋದ್ರಿಂದ ನಿಮಗೆ ಟರ್ನಿಂಗ್ ರೇಡಿಯಸ್ಸು ಇದೆಲ್ಲ ಸ್ವಲ್ಪ ಮ್ಯಾನೇಜ್ ಮಾಡೋಕ್ಕೆ ಕಷ್ಟ. ಸೊ I was hoping ನನಗೊಂದು ಈಗ ತ್ರೀ ಇಯರ್ಸ್ ಆಯಿತು ಗಾಡಿಗೆ, ಸ್ವಲ್ಪ ಈಸಿ ನ್ಯಾವಿಗೇಟ್ ಮಾಡುವಂಥ ಗಾಡಿ ಬೇಕು. ಅದರಲ್ಲಿ ನನಗೆ ಗೊತ್ತಾಗಿದ್ದು ಸ್ಕ್ರಾಂಬ್ಲರ್ ಎಕ್ಸು ಟ್ರಿಯಂಪ್ತು ತುಂಬ ಚಿನ್ನ ಚಿನ್ನ ಇದ್ದಂಗಿದೆ. ನಾನು ಸಿ ಬಿ ತ್ರೀ ಫಿಫ್ಟಿಗೆ ಮನಸ್ಸಿತ್ತು ಅಂತ ಹೇಳಿದ್ನಲ್ಲ ಆರ್ಗೆ, ಸೊ ಅಷ್ಟೇ ಸ್ಮೂತ್ನೆಸ್ಸು. ಆಮೇಲೆ ಅದು ಅಷ್ಟು ಹೈಟ್ ಇದ್ದರೂ ಗಾಡಿ ನಿಮಗೆ ಎಲ್ಲೂ ಅದು ಅನಿಸಲ್ಲ, because weight ಒಂಥರ ಮ್ಯಾನೇಜ್ ಮಾಡ್ಕೋಬೋದು, ಟರ್ನಿಂಗ್ ರೇಡಿಯನ್ಸ್ ಎಲ್ಲ ಈಸಿ ಇರೋದ್ರಿಂದ. ಮತ್ತು ಒಂದೇ ಒಂದು ಅಡ್ವಾ ಡಿಸ್ಅಡ್ವಾಂಟೇಜ್ ಬಂದ್ಬಿಟ್ಟು ಸೇಮ್ ಬಿ ಎಸ್ ಎ ಥರನೇ ಸ್ನೇಹಿತರೆ, ಅದ್ರದ್ದು ಬಿ ಎಸ್ ಎ ಅಷ್ಟು ಕೆಟ್ಟದಾಗಿಲ್ಲ, ತುಂಬ ದೂರ ನನಗೆ ಈ ಈ ಸರ್ವಿಸ್ ಸೆಂಟರ್ಸು, ಓಕೆ ಕಿವರಾಜು ಇದೆಲ್ಲ ಬಜಾಜ್ ಅಷ್ಟು ಆಕ್ಸೆಸೇಬಲ್ ಇಲ್ಲ ನನಗೆ. ಕೊನೆ ಕೊನೆಯಲ್ಲಿ ಅನಿಸುತ್ತೆ ಜಸ್ಟ್ ರಾಯಲ್ ಎನ್ಫೀಲ್ಡ್ ಬಜಾಜು ಇದೆರಡೇ ನಾನು ನೋಡಬೇಕಾಗಿರೋದು ಅಂತ ಅನಿಸುತ್ತೆ ಅಂತ ಒಂಚೂರು ಪೆಟ್ರೋಲ್ ಹಾಕ್ಸ್ಕೊಬಿಡೋಣ. ಸೊ ಆಕ್ಸೆಸೇಬಲ್ ಇಲ್ಲ, ಆ ಥರ ಎಲ್ಲ ಯೋಚನೆ ಮಾಡ್ತಾಯಿದ್ದೀನಿ ನಾನು. ಸೊ it's better ನಾನು ಈಗ ಸದ್ಯಕ್ಕೆ ಗಾಡಿ ಅಪ್ಗ್ರೇಡ್ ಮಾಡೋದಿದ್ರೂ ಸ್ವಲ್ಪ ಹತ್ರ ಶೋರೂಮ್ಗಳು ಸರ್ವಿಸ್ ಸೆಂಟರ್ ಇರೋದ್ರೇ ನೋಡ್ಕೋಬೇಕು. ಮೇಂಟೆನೆನ್ಸ್ ವೈಸು ಅಷ್ಟು ನಂಗೆ ಕಷ್ಟ ಬಿಡಬಾರ್ದು. ಸೊ ಆ ಬಾಲಾಜಿ ಟೈರ್ ಶಾಪ್ ಅವರು ತುಂಬ ಒಳ್ಳೆ ಹುಡುಗ, ತಮಿಳಿಯನ್ನು, ಬಟ್ ಕೆಲಸ ಮಾತ್ರ ಅಚ್ಚುಕಟ್ಟಾಗಿ ಮಾಡ್ತಾರೆ. ಪ್ರತಿ ಸಲ ಕೆಲವು ಟೈರ್ ಅಂಗಡಿಗಳು ಹೆಂಗೆ ಅಂದರೆ ಹೋಗಿದ ತಕ್ಷಣ ಟ್ಯೂಬ್ ಚೇಂಜ್ ಮಾಡಿ ಏನಾದರೂ ಸ್ವಲ್ಪ ಸ್ಕ್ಯಾಮ್ ಮಾಡೋಣ ಅಂತಲೇ ನೋಡ್ತಿರ್ತಾರೆ, ಪಿನ್ ಎಳೆಯೋದು ಅದೆಲ್ಲ ನನಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ ತುಂಬ. ಸೊ ಕೆಲವು ಟ್ರಸ್ಟ್ ಅಂಗಡಿಗಳಿದೆ, ಅಲ್ಲೇ ನಾನು ಹೋಗೋದು. ಅನ್ಫಾರ್ಚುನೇಟ್ಲಿ ಅವ್ರು ಇಲ್ವಂತೆ ಊರಲ್ಲಿ, ಯಾಕೋ ಇವತ್ತು ಬಂದ ಕೆಲಸ ಎರಡೂ ಆಗ್ತಾಯಿಲ್ಲ ಗುರು, which is fine. ನಾವು ನೆಕ್ಸ್ಟ್ ವೀಡಿಯೋಸಲ್ಲಿ ಖಂಡಿತವಾಗ್ಲೂ ಇಲ್ಲಿ ಮನೆ ಹತ್ರ ಬಂದ್ಬಿಟ್ಟು ಚೆಕ್ ಮಾಡೋದು ಇದ್ದೇ ಇದೆ. ಅವ್ರಿಗೆ ಅಪೋಲೋನು ತರ್ಸೋಕೆ ಕೇಳಿದ್ದೆ, CEAT, Apollo, J K, any brand, any Indian brand, foreign brand ಅದೆಲ್ಲ ಇಲ್ಲ ನನಗೆ. ಕೆಲವ್ರಿಗೆ ಅದಿದ್ದರೆ ಅದು ನಿಮ್ಮ ನಿಮ್ಮ ಪ್ರಾಬ್ಲಮ್ಮು, ನಾನು ಎಕ್ಸ್ಪೀರಿಯೆನ್ಸ್ ಮಾಡೋದು ನಾನು ಹೇಳ್ತೀನಿ ಅಷ್ಟೇ. ಸೊ ಸ್ನೇಹಿತರೆ, ಇನ್ನೇನಾದರೂ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ ಅಥವಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮುಂದಿನ ವೀಡಿಯೋಸಲ್ಲಿ ನಾನು ಸ್ಕ್ರಾಂಬ್ಲರ್ ಜಾವಾದ ಒಂದು ಟೆಸ್ಟ್ ರೈಡ್ ಬೇಕಿತ್ತು, ಅದನ್ನು ಕೇಳಿದ್ದೀನಿ. ಆದರೆ ಟ್ವೆಂಟಿ ಟ್ವೆಂಟಿ ಫೋರ್ ಮಾಡಲು ಬರಲಿ, ಆಮೇಲೆ ತೊಗೋತೀನಿ, ಈಗ ಸದ್ಯಕ್ಕೆ ಬೇಡ ಅದು. ಅದಾದಮೇಲೆ B S A gold star obviously ಒಂದು ಟೆಸ್ಟ್ ರೈಡ್ ಮಾಡ್ತೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ದಿನ ಕಾದ್ಬಿಟ್ಟು ನೋಡ್ತೀನಿ, ಯಾಕಂದರೆ ಸರ್ವಿಸಿಂಗ್ ಇಂಪ್ರೂವ್ ಆಗುತ್ತಾ, ಮಾರ್ಕೆಟಿಂಗ್ ಹೆಂಗೆ ಬೆಳೆಯುತ್ತೆ ಅನ್ನೋದು ಗೊತ್ತಿಲ್ಲ ನಮಗೆ, ಹ್ಞೂ ಹೇಳೋಕ್ಕಾಗಲ್ಲ ಅಲ್ವಾ. ಅವ್ರಿಗೂ ಒಂದು ಚಾನ್ಸ್ ಕೊಡಬೇಕು. ಯಾವಾಗಲೂ ನಾವು ರಾಯಲ್ ಎನ್ಫೀಲ್ಡ್ನೇ, ಕೆಲವರು ಅದೇ ನಾವು ಗೋಲ್ಡ್ ಸ್ಟಾರ್ ಹೇಳ್ದಾಗ ಎನಿ ಡೇ ರಾಯಲ್ ಎನ್ಫೀಲ್ಡ್ ಅಂತ ಮೆಸೇಜ್ ಹಾಕ್ತಾರೆ. ಸೊ ಗುರು, ನೀವು ಒಂದು ಕಂಪನಿ ಬಂದಿದೆ ಅಂದಮೇಲೆ ಅದಕ್ಕೆ ಚಾನ್ಸೇ ಕೊಡ್ದೇನೆ ನೀವು ಅದನ್ನು ಬೆಳೀರಿ ಬೆಳೀರಿ ಅಂದರೆ ಹೆಂಗೆ? ಈಗ ನೀವು ಕೆಲಸ ಹುಡುಕ್ತಿರ್ತೀರ, ಕಂಪ್ನಿಗೆ ಹೋಗಿದ ತಕ್ಷಣ ಎಕ್ಸ್ಪೀರಿಯನ್ಸ್ ಬೇಕು ಅಂತ ಅಂತಾರೆ, ಅವಾಗ ನಿಮ್ಗೆ ಏನಾಗುತ್ತೆ ಹೇಳಿ? ಸೊ ಅದೇ ಥರ ಆಗ್ಬಿಟ್ಟಿದೆ ನಮ್ಮ ಆಟೋಮೊಬೈಲ್ಸ್ ಮಾರ್ಕೆಟು ಅಷ್ಟೇ. ಒಬ್ಬ ಟ್ರಸ್ಟ್ ಆಗಿರೋ ಕಂಪ್ನಿಯವನು ಅದು ಏನು ಬಿಟ್ರು ಸರಿ ಅಂತ ತೊಗೋತಾರೆ ಜನ ಅನ್ನೋದು ತಲೇಲಿ ಕೂತ್ಬಿಟ್ಟಿದೆ. ಸೊ ಅದರಿಂದ ಕೆಲವು ಹೊಸ ಹೊಸ ಬ್ರ್ಯಾಂಡ್ ಅವ್ರಿಗೂ ಚಾನ್ಸ್ ಕೊಡಬೇಕಾಗತ್ತೆ. ನೋಡೋಣ, ಆದರೆ ಅದ್ರದ್ದು ಒಂದು ಕಂಪ್ಲೀಟ್ ರಿವ್ಯೂ ಮಾಡ್ತೀನಿ.
Much, much, much later.
ಕೇಳಿಸ್ತಾ ಇದೆಯಾ ಅಂತ ನಮ್ಮ ನೆಕ್ಸಿ ಒಳಗಡೆ ರೋಡ್ ಆ್ಯಂಡ್ ಡಿವೈಸ್ದು ಯಾರೊಬ್ಬರು ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ರು, ಎರಡು ತಿಂಗಳಾಯ್ತಲ್ಲ ಹೆಂಗಿದೆ ಪರ್ಫಾರ್ಮೆನ್ಸ್ ಅಂತ. ಸೊ ಸ್ನೇಹಿತರೆ, ನಿಮ್ಗೆ ಗೊತ್ತಿಲ್ಲ ಅನಿಸುತ್ತೆ, ಬೇರೆ ವೀಡಿಯೋಲಿ ಅದನ್ನು ಹಾಕಿದ್ದೀನಿ ಆಲ್ರೆಡಿ. ತುಂಬ ಚೆನ್ನಾಗಿದೆ. ಎಲ್ಲೂ ನೋಡಿ, ಈ ಜಾಗದಲ್ಲಿ ತುಂಬ ಇಲಿ ಕಾಟ ಇತ್ತು, ಹಿಂದ್ಗಡೆ ಇದೆಯಲ್ಲ ಅಲ್ಲಿ. ಸೊ ಈಗ ನಂಗೆ ಟೂ ಮಂತ್ಸಿಂದ I don't know about reliability, ಎಷ್ಟು ತಿಂಗಳು ಬರುತ್ತೆ, ಏನು ಕತೆ, ಎಷ್ಟು ವರ್ಷ ಬರುತ್ತೆ ಅನ್ನೋದು. ಬಟ್ ಸೋ ಫಾರು ಮಿಷಿನ್ ಸಖತ್ತಾಗಿ ವರ್ಕ್ ಮಾಡ್ತಿದೆ. ಇಂಜಿನ್ ಬೇ, ಬಾನೆಟ್ ಬೇ ಕ್ಲೀನಾಗಿದೆ. ಆಮೇಲೆ ಇನ್ನೊಬ್ಬರು ಕೇಳಿದರು, ಸೆಂಟ್ರ್ ಸ್ಟ್ಯಾಂಡ್ ಬಿಚ್ಚಿದ್ರಲ್ಲ ಅದು ನನಗೆ ಕೊಡ್ತೀರಾ ಅಂತ. ಬ್ರದರ್, ಇದನ್ನು ನಾನು ಅವಾಗ ಬಿಚ್ಚಿಸ್ದಾಗ ಶೋರೂಮಲ್ಲೇ ಬಿಟ್ಬಿಟ್ಟಿದ್ದೀನಿ, ಅಂದರೆ ಸರ್ವಿಸ್ ಸೆಂಟ್ರಲ್ಲೇ. ಆಮೇಲೆ ನಾನು ಅದನ್ನು ತೊಗೊಳಗೆ ಅಂತ ನಾನು ರೆಕಮೆಂಡ್ ಮಾಡಲ್ಲ, because ತುಂಬ ರಿಸ್ಕಿ ಅದು. ಹೈಪರ್ ರೈಡರ್ ಅವ್ರಿಗೆ ಸರಿಯಾಗಿ ಬೈದ್ಬಿಟ್ಟೆಲ್ಲ ಇಮೇಲ್ ಹಾಕಿದ್ದೆ, ಈ ಥರ ಕಿತ್ತೋಗಿರೋ ಪ್ರಾಡಕ್ಟ್ ಮಾಡಿದ್ದೀರಾ, ನಿಮ್ಗೇನು ಬುದ್ಧಿ ಇಲ್ವಾ ಅಂತ. Because ಇದು ಬಂದ್ಬಿಟ್ಟು ಹಿಂಗೆ ಲೆಫ್ಟ್ಗೆ ಹೊಡೆದ್ರೆ ಟಚ್ ಆಗೋದು ಗಾಡಿ. I know ಕೆಲವ್ರು ಫೋರ್ ಹಂಡ್ರೆಡ್ ಸಿ ಸಿಗೆಲ್ಲ ಹಾಕ್ಸ್ಕೊಂಡಿದ್ದಾರೆ, ಬಟ್ ಅಷ್ಟೇ ರಿಸ್ಕ್ ಇದೆ. ನೀವು ಲೆಫ್ಟ್ಗೆ ಹೊಡಿಬೇಕಾದ್ರೆ ಸ್ಪಾರ್ಕ್ ಬಂದ್ಬಿಡುತ್ತೆ. ಪಿಲಿಯನ್ ಜೊತೆ ಕೂತಾಗಂತೂ ತುಂಬ ರಿಸ್ಕು. ಸೊ ಅದರಿಂದ ನಾನು ಆ್ಯಕ್ಚುಲಿ ಅದನ್ನು ಫ್ರೀಯಾಗೆ ದಾಸ್ ಅವ್ರಿಗೆ ಬಜಾಜ್ ಶೋರೂಮೆಲ್ಲ ಬಿಟ್ಬಿಟ್ಟಿದ್ದೀನಿ ಅದನ್ನು. ಬೇಕಾದ್ರೆ ವಿಚಾರಿಸಿ, ಪಂಚಾಂಜನೆಗೆ ಹೋದಾಗ ನನಗೊಂದು ಫೋನ್ ಮಾಡಿ, ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಪಿಂಗ್ ಮಾಡಿ, ಇಲ್ಲ ದಾಸ್ಗೆ ಹೇಳಿ ನಾನು ಕಾಲ್ ಮಾಡೋಕ್ಕೆ, ಬೇಕಿದ್ರೆ ನೀವು ತೊಗೊಂಡು ಹೋಗ್ಬೋದು. ಅಲ್ಲೇ ಸರ್ವಿಸ್ ಸೆಂಟ್ರಲ್ಲೇ ಬಿದ್ದಿದೆ ಅದು ಐಟಮ್.
ಆಮೇಲೆ ಇನ್ನೊಬ್ರು ಯಾರೋ ಕೇಳ್ತಾಯಿದ್ರು, ಇದು ಸೆನ್ಸರ್ ಸಿಂಬಲ್ ಬರ್ತಿದೆ ಅಂತ.
ನೀವೇನು ಹೊಸಬ್ರು ಅನ್ಸುತ್ತೆ ನಮ್ಮ ಸಬ್ಸ್ಕ್ರೈಬ್ ನಮ್ಮ ಚಾನೆಲ್ಗೆ. ಆ ಸಿಂಬಲ್ ಬಂದ್ಬಿಟ್ಟು ಫ್ಯೂಲ್ ಸೆನ್ಸರ್ ಸಿಂಬಲ್ಲು, ಏರ್ ಪ್ರೆಷರ್ನ ಮಾನಿಟ್ರ್ ಮಾಡುವಂಥದ್ದು, ಅಂದರೆ ಫ್ಯೂಲ್ ಮತ್ತು ಏರ್ ಮಿಕ್ಸ್ಚರ್ನ ಮಾನಿಟ್ರ್ ಮಾಡುವಂಥದ್ದು. ಅದು ಹೋಗಿದ್ರೆ ತಲೆಗೆಡ್ಸ್ಕೊಬೇಡಿ, ಇನ್ನೂರೈವತ್ತು ರೂಪಾಯಿ ಕೆಲಸ ಮುಗಿಯುತ್ತೆ. ಆಮೇಲೆ ಏನೋ ಇಂಜಿನ್ ಸಿಂಬಲ್ ಬಂದರೆ ಮಾತ್ರ ಒಂದ್ಸಲ ಆಯಿಲ್ ಲೆವೆಲ್ ಚೆಕ್ ಮಾಡ್ಕೊಳ್ಳಿ. ಕ್ವಿಕ್ ಹತ್ರ ಒಬ್ರು ಕೇಳಿದರು ಇನ್ಸ್ಟಾಗ್ರಾಮಲ್ಲಿ, ಅದರಿಂದ. ಸೊ ಈ ದಾಸ್ ಹತ್ರ ಬಿಟ್ರು ಅದನ್ನು ಮಾಡ್ಕೊಡ್ತಾರೆ. ವಾರಂಟಿಲಿದ್ರೆ ಆ ಸೆನ್ಸರ್ ಒಂದು ಬೋಲ್ಟ್ ಥರ ಬರ್ತಾರೆ, ರೀಪ್ಲೇಸ್ ಮಾಡ್ಕೊಡ್ತಾರೆ. ಆ ಚಾನಲ್ ಆ ವಿಡಿಯೋ ಬಂದ್ಬಿಟ್ಟು ಇಲ್ಲೇ ಮೇಲ್ಗಡೆ ಐ ಬಟನಲ್ಲಿ ಬರ್ತಾ ಇರುತ್ತೆ, ಬೇಕಾದ್ರೆ ಒಂದ್ಸಲ ಚೆಕ್ ಮಾಡಿಬಿಡಿ. ಸೊ ಈ ಥರ ಚಿಕ್ಕ ಚಿಕ್ಕ ವಿಷಯಗಳು ಬರುತ್ತೆ ಹೊಸ ಗಾಡಿ ಅಂದಮೇಲೆ, don't worry.
So ಸದ್ಯಕ್ಕೆ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಟೈರ್ಸ್ ಬಗ್ಗೆ ಎಲ್ಲ ಮಾತಾಡೋಣ. Signing off from Motor Simple Suddi. Take care, bye.